ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ. ಪಾಂಪ್ಲೆಟ್ಗಳನ್ನ ಕೈಯಲ್ಲಿ ಹಿಡ್ಕೊಂಡ್ಮೇಲೆ.
ಸರ್ ಈ ಕಡೆ ಸರ್.
ಈಗ ನಿಮ್ಮ ಮುಖಂಡರು ಹೇಳಿದಾಗೆ ಆ, ನಾನು ಜಿಲ್ಲಾಧಿಕಾರಿಯಾಗಿ ಒಂದು ಮೂರು ಜಿಲ್ಲೆಗಳಲ್ಲಿ ಕೆಲಸ ಮಾಡಿದೆ. ಸುಮಾರು ಐದು ವರ್ಷ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡಿದೆ. ಇವೆಲ್ಲ ನಿಮ್ಮ ಜಿಲ್ಲಾಧಿಕಾರಿ ಏನಾದರೂ ಕೆಲಸ ಮಾಡಬೇಕಂದ್ರೆ ಫೀಲ್ಡ್ ಲೆವೆಲಿಂದ ನಮಗೇನು ಮಾಹಿತಿ ಬರ್ತದೆ, ಅದು ಬಹಳ ಇಂಪಾರ್ಟೆಂಟ್ ಇರ್ತದೆ ನಮಗೆ. ಅಲ್ಲಿ ಕೆಲಸ ಮಾಡುವವರು ನೀವು, ಗ್ರಾಮ ಸಹಾಯಕರು ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳು. ನೀವು ಈ ಕಳೆದ ಎರಡು ವರ್ಷಗಳಂತೂ ನಾನು ಆ, ಖುದ್ದು ನೋಡಿದ್ದೇನೆ ನೀವು ಮಾಡಿರೋ ಕೆಲಸ ಏನಿದೆ. ಆಮೇಲೆ ಎಲ್ಲಿ ಎಲ್ಲ ಡೆಲಿಗೇಟೆಡ್ ವರ್ಕು ಮಾಡಿದ್ದೀರಾ ನೀವು. ನನಗೆ ಗೊತ್ತಿದೆ, ನಿಮ್ಮಲ್ಲಿ ಬಹಳ ಜನ ಆಧಾರ್ ಸೀಡಿಂಗು ರೈತರದ್ದು ಕೂಡ ಮಾಡಿದ್ದೀರಿ ಮಾಡಿದ್ದೀರಾ ನೀವು. ಇವತ್ತು ನಾವು ಲ್ಯಾಂಡ್ ಬೀಟ್ ಮಾಡಿದ್ದೀರಿ, ಆಮೇಲೆ ಬಗೆರುಕುಮಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಇವೆಲ್ಲವೂ ನಾವು ಏನು ಸರ್ಕಾರ ಇಷ್ಟು ಅಚೀವ್ಮೆಂಟ್ ಮಾಡಿದೀವಿ ಅಂತ ಏನು ತೋರಿಸ್ತಾ ಇದ್ದೀವಿ, ಡಿಜಿಟಲೀಕರಣ ಮಾಡಿ ರೈತರಿಗೆ ಇಷ್ಟು ಒಳ್ಳೆಯ ಕೆಲಸ ಮಾಡಿದೀವಿ ಅಂತ ಆ, ಮೊನ್ನೆ ರೀಸೆಂಟಾಗಿ ಆಗಿರುವ ಆ, ಏನು ಪಬ್ಲಿಕ್ ಫಂಕ್ಷನ್ನೇ ಒಂದು ಸಾಕ್ಷಿ ಅಂತ ನಾವು ಹೇಳ್ಬೋದು. ಅದರಲ್ಲಿ ನಾವು ಏನೇನು ಸಾಧನೆಗಳನ್ನು ಮಾಡಿದ್ದೇವೆ, ಅದರಲ್ಲಿ ಪ್ರತಿ ಅಂಶದಲ್ಲಿ ನಿಮ್ಮ ಕಂಟ್ರಿಬ್ಯೂಷನ್ ಇದೆ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ನಾನು ಧನ್ಯವಾದಗಳು ಹೇಳ್ತೇನೆ. ಹಾಗಾಗಿ ನಿಮ್ಮ ಕೊಡುಗೆ ಏನಿದೆ ಅದನ್ನು ನಾವು ಆ, ನಮ್ಮ ಕಂದಾಯ ಸಚಿವರು ಕೂಡ ಪ್ರತಿ ಸಭೆಯಲ್ಲೂ ಎಲ್ಲ ಫಂಕ್ಷನ್ಗಳಲ್ಲೂ ಹೇಳ್ತಾ ಇರುವುದು ನೀವು ಕೂಡ ನೋಡಿದ್ದೀರಾ. ನಾನು ಹೇಳುವುದು ಏನಂದ್ರೆ, ನಿಮ್ಮ ಕೊಡುಗೆ ಏನಿದೆ ಅದನ್ನು ನಾವು ಸತತವಾಗಿ ಆ, ಎಲ್ಲ ಕಡೆನೂ ನಾವು ಮಾತಾಡ್ತಾ ಇದ್ದೇವೆ.
ಆದರೆ ಈಗ ನಿಮ್ಮ ಬೇಡಿಕೆಗಳನ್ನು ಆ, ಯಾಕೆ ಅಟೆಂಡ್ ಆಗ್ತಿಲ್ಲ, ನಿಮ್ಗೆ ನಮ್ಮ ಬಗ್ಗೆ ಇಷ್ಟು ಕಾಳಜಿ ಇದೆ ಅಂದ್ರೆ ಇವನ್ ಕೂಡ ಆಗ್ಬೇಕನ್ನೋದು ಸಹಜ, ನಿಮ್ಮಿಂದ ಎಕ್ಸ್ಪೆಕ್ಟೇಷನ್ ಇರುವುದು. ಆದರೆ ನಿನ್ನೆ ಕೂಡ ನಾವು ಮಾತಾಡುವಾಗ ನಮ್ಮ ಸಚಿವರು ಅದರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಇಲ್ಲ. ಈ ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಇರುವಾಗ ಸರ್ಕಾರ ಹಂತದಲ್ಲಿ ಕೆಲವು ಡಿಸಿಷನ್ಸ್ ಆಗ್ಬೇಕಾಗುತ್ತದೆ. ನೀವು ನೋಡ್ಬೋದು, ನಾವು ಕೂಡ ನಿಮ್ಮೆಲ್ಲ ಎಫರ್ಟ್ಸ್ ನೋಡಿ, ನಿಮ್ಮ ಕೆಲಸ ನೋಡಿ ಸರ್ಕಾರಕ್ಕೆ ನಾವು ಪಾಸಿಟಿವ್ ಆಗಿ ಸ್ಪಂದನೆ ಮಾಡಿದ್ದು ನಿಮ್ಮ ಎಲ್ಲ ಮುಖಂಡರಿಗೂ ಗೊತ್ತಿದೆ. ಅದೇ ರೀತಿ ನಿಮ್ದೆಲ್ಲ ಆ, ಏನು ಕೆಲಸ ಏನು ಮಾಡ್ತೀರಿ, ಆ, ನಿಮ್ಮ ಜಾಬ್ ಚಾರ್ಟ್ ಹೇಗಿರ್ಬೇಕು ಅನ್ನೋದು ಕೂಡ ರೀಜನಲ್ ಕಮಿಷನರ್ ಅವರ ಹಂತದಲ್ಲಿ ಒಂದು ಕಮಿಟಿ ಕೂಡ ರಚನೆ ಆಗಿದೆ. ಅವರು ಇನ್ನೊಂದು ಕಡೆ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಕೆಲಸ ಮಾಡ್ಬೇಕು ಅನ್ನೋದು ಕೂಡ ಸಿದ್ಧತೆ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ನಾವು ಕೂಡ ಸರ್ಕಾರಕ್ಕೆ ನಿಮ್ಮ ಬೇಡಿಕೆಗಳನ್ನು ರೆಕಮೆಂಡ್ ಮಾಡಿದ್ದು ಕೂಡ ಆಗಿದೆ. ಆದರೆ ನಮ್ಮ ಸಚಿವರು ಕೂಡ ಈ ಏನು ನಿಮ್ಮ ಎರಡು ಬೇಡಿಕೆಗಳಲ್ಲಿ ಒಂದು ಏನಿದೆ ಅಂದ್ರೆ, ಮರಣ ಹೊಂದಿದ ನಿವೃತ್ತಿ ಹೊಂದಿದ ಗ್ರಾಮ ಸಹಾಯಕರಿಗೆ ಹತ್ತು ಲಕ್ಷಗಳು ಇಡಗಂಟುಗಳು ನೀಡುವುದು, ಅಂದ್ರೆ ಒನ್ ಟೈಮ್ ಸೆಟಲ್ಮೆಂಟ್ ತರ ಕೊಡುವುದು ಅಂತ ನೀವು ಕೇಳಿದ್ದು ಏನಿದೆ ಅದರ ಬಗ್ಗೆ ನಿನ್ನೆ ಕೂಡ ಚರ್ಚೆ ಮಾಡ್ತಾ ಇದ್ರು. ಇದರಲ್ಲಿ ಎಷ್ಟು ಕೊಡ್ತಾರೆ ಅನ್ನೋದು ನಮಗೂ ಗೊತ್ತಿಲ್ಲ, ಬಟ್ ಪಾಸಿಟಿವ್ ಆಗಿ ಸ್ಪಂದನೆ ಸಿಗುತ್ತಾ ಅನ್ನೋದು ನನಗೂ ಕೂಡ ಆಶಾಭಾವನೆ ಇದೆ. ಅದನ್ನು ನಾವು ಕೂಡ ಹೇಳಿದ್ದೇವೆ, ಇದು ಏನಾದರೂ ಮಾಡಲೇಬೇಕು ಅಂತ. ಅದನ್ನು ನಾವು ಕಾದು ನೋಡಬೇಕಾಗತ್ತೆ. ಎರಡನೇದು ಈ ಏನು ಆ, ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆ ಅಂದ್ರೆ ಇದು ಸರ್ಕಾರ ಹಂತದಲ್ಲಿ ಡೆಸಿಷನ್ ಆಗ್ಬೇಕಾಗಿದೆ. ಈಗ ನಿಮ್ಮ ರೀತಿ ಆನರರಿಯಂ ಮೇಲೆ ಕೆಲಸ ಮಾಡುವವರು ಬಹಳ ಜನ ಆ, ನಮ್ಮಲ್ಲಿ ಟೀಚರ್ಗಳಾಗ್ಲಿ, ಗೆಸ್ಟ್ ಟೀಚರ್ಸ್ ಆಗಲಿ, ಗ್ರಾಮ ಸಹಾಯಕರಾಗ್ಲಿ, ಆ, ಇನ್ನು ಇದೇ ರೀತಿ ಕೆಲಸ ಮಾಡೋರು ಆ, ಅಂಗನವಾಡಿ ವರ್ಕರ್ಸ್ ಆಗಲಿ, ಈ ರೀತಿ ಬೇರೆ ಬೇರೆ ಲಾರ್ಜ್ ನಂಬರ್ ಇರುವುದರಿಂದ ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್ ಕೂಡ ನೋಡಿ ಒಂದು ಡೆಸಿಷನ್ ತಗೊಳ್ಬೇಕಾಗ್ತದೆ ಅನ್ನೋದು ಈಗಾಗಲೇ ನಾವು ನೀವು ಕೇಳಿಲ್ಲ ಅಂದ್ರೆ, ನೀವು ಧರಣಿ ಮಾಡಿಲ್ಲ ಅಂದ್ರೆ ನಾವು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅಂತ ಅರ್ಥ ಇಲ್ಲ. ನಾವು ಈ ಏನು ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್ ಏನು ಆರ್ಥಿಕ ಏನು ನಾವು ಬಡ್ಜೆಟ್ ಕೂಡ ನೋಡಬೇಕಾಗಿರೋದ್ರಿಂದ ಸ್ವಲ್ಪ ಆ, ತಡ ಆಗ್ತಾ ಇದೆ. ಅದರ ಬಗ್ಗೆ ಸರ್ಕಾರ ಹಂತದಲ್ಲಿ ಆ, ಚರ್ಚೆ ಇದನ್ನು ಡೆಸಿಷನ್ ತಗೊಳ್ಬೇಕಾಗ್ತದೆ. ಅದರ ಬಗ್ಗೆ ನಾನು ಆ, ಈ ಫೋರಮ್ ಅಲ್ಲಿ ಏನು ಹೇಳಲಿಕ್ಕೆ ಆಗುವುದಿಲ್ಲ. ಇಡಗಂಟು ಬಗ್ಗೆ ಅಂತೂ ಚರ್ಚೆ ಆಗ್ತಾ ಇದೆ, ಅದರಲ್ಲಿ ನಾವೇನಾದರೂ ಪಾಸಿಟಿವ್ ರೆಸ್ಪಾನ್ಸ್ ನೋಡಬಹುದು ಅಂತ ನನಗೂ ಆಶಾಭಾವನೆ ಇದೆ. ಸೊ ಈಗ ನೀವು ನೀವು ಹತ್ತು ಸಾವಿರ ನಾಲ್ಕು ನೂರು ಮೇಲೆ ಇದ್ದೀರಾ ನೀವು. ಅಷ್ಟಿದ್ರು ಕೂಡ ನಮ್ಮ ಮುಖಂಡರು ಹೇಳ್ತಾ ಇದ್ರು ರೈತರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಸುಮಾರು ಜನರಿಗೆ ನಾವು ಅಲ್ಲೇ ಬಿಟ್ಟು ಏನೋ ಒಂದು ಸೆಲೆಕ್ಟೆಡ್ ಸಂಖ್ಯೆಯಲ್ಲಿ ಬಂದು ನಾವು ಧರ್ನಾ ಧರಣಿ ಮಾಡ್ತಾ ಇದೀವಿ ಅಂತ ಹೇಳಿದ್ರ. ಆ, ಅದಕ್ಕೂ ಕೂಡ ನಾನು ನಿಮ್ಗೆ ಧನ್ಯವಾದಗಳು ಹೇಳುತ್ತೇನೆ. ಯಾಕಂದ್ರೆ ರೆಗ್ಯುಲರ್ ವರ್ಕ್ ಅಫೆಕ್ಟ್ ಆಗ್ಲೇಬಾರ್ದು, ರೈತರಿಗೆ ತೊಂದರೆ ಆಗಬಾರ್ದು. ನಾವೆಲ್ಲರೂ ಇರುವುದು ರೈತರಿಗೋಸ್ಕರ, ನಮ್ಮ ಜನರಿಗೋಸ್ಕರ. ಆ ಸರ್ವಿಸ್ ಹ್ಯಾಂಪರ್ ಆಗಬಾರ್ದು ಬಾರ್ದು ಅನ್ನುವ ಕಾಳಜಿ ನಿಮ್ಗಿದೆ. ಅದಕ್ಕಾಗಿ ನಾನು ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾವೇನ್ ಪಾಪ ಮಾಡಿದ್ವಿ? ಹತ್ತು ಸಾವಿರ ಜನ, ಹತ್ತು ಸಾವಿರದ ನಾನ್ನೂರ ಐದು ನಾವೇನ್ ಪಾಪ ಮಾಡಿದ್ವಿ? ನಮ್ಗೆ ಯಾಕೆ ಮಲತಾಯಿ ಧೋರಣೆ ತರ ಮಾಡ್ತಾ ಇದ್ದೀರಿ?
ಅವ್ರಿಗೆಲ್ಲ ಮೂವತ್ನಾಲ್ಕು ಸಾವಿರ ಐವತ್ತು ಸಾವಿರ ಸಂಬಳ ಕೊಡ್ತಾ ಇದ್ರಲ್ಲ ಸ್ವಾಮಿ, ಸಂತೋಷ. ನಮಗೆ ಕನಿಷ್ಠ ಪಕ್ಷ ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ಇಪ್ಪತ್ತೇಳು ಸಾವಿರ ಸಂಬಳ ಕೊಡಿ ನೀವು. ಯಾಕೆ ಕೊಡಬಾರ್ದು? ಯಾವ ಕಾನೂನು ಅಡ್ಡ ಬಂದಿದೆ ನಿಮಗೆ? ಏನ್ ತೊಂದರೆ ಆಗಿದೆ? ಸನ್ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಸ್ಪಷ್ಟವಾಗಿ ಕಂದಾಯ ಸಚಿವರ ನೇರವಾಗಿ ನಮ್ಮ ಗ್ರಾಮ ಶಾಖೆ ಲೀಡರ್ ಮಾತಾಡಿದ್ರು. ಸುಪ್ರೀಂ ಕೋರ್ಟ್ ತೀರ್ಪಿದೆ ಅಣ್ಣ, ಎಂತ ಕಾರ್ಮಿಕರು ಪ್ರೈವೇಟ್ ಅಲ್ಲಿ ಕೆಲಸ ಮಾಡೋರು ಕೂಡ ಇಷ್ಟು ಕೊಡ್ಬೇಕು ಸಂಬಳ, ಅಂತದಲ್ಲಿ ಗೌರ್ಮೆಂಟ್ ಅಲ್ಲೇ ಕೆಲಸ ಮಾಡ್ತೀವಿ ನಾವು ಸುಮ್ಮನೆ ಇರೋಕ್ಕಾಗುತ್ತೆ ಅಂತ ನಗನಗ್ತಾ ಮಾತಾಡಿದ್ರು ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡ ಜೊತೆಗೆ ಸಂತೋಷ್ ಲಾಡ್ ಅವರು.